ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ ಭಗವದ್ಗೀತಾ ಅಧ್ಯಾಯ ಒಂದು, ಸೈನ್ಯ ದರ್ಶನದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ನಲವತ್ನಾಲ್ಕು. ಅಹೋ ಬತ ಮಹತ್ಪಾತಂ ಕರ್ತುಂ ವ್ಯವಸಿತಾ ವಯಂ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನಮುದ್ಯತಾಃ. ಅರ್ಥ: ಅಯ್ಯೋ, ಎಂತಹ ಮಹಾಪಾಪವನ್ನು ಮಾಡಲು ನಾವು ನಿರ್ಧರಿಸಿದ್ದೇವೆ. ರಾಜ್ಯದ ಅಧಿಕಾರದಿಂದ ಬರುವ ಸುಖ ಸಂತೋಷದ ತುಚ್ಛ ಆಸೆಯಿಂದ ನಮ್ಮ ಸ್ವಂತ ಬಂಧು ಬಾಂಧವರನ್ನು ಕೊಲ್ಲಲು ನಾವು ಮುಂದಾಗಿದ್ದೇವೆ. ಶ್ಲೋಕ ನಲವತ್ತೈದು. ಯದಿ ಮಾಮಪ್ರತೀಕಾರಮಶಸ್ತ್ರಂ ಶಸ್ತ್ರಪಾಣಯಃ ಧಾರ್ತರಾಷ್ಟ್ರಹಾರಣೇ ಹನ್ಯುಸ್ತನ್ಮೇ ಕ್ಷೇಮತರಂ ಭವೇತ್. ಅರ್ಥ: ಒಂದು ವೇಳೆ ಶಸ್ತ್ರಧಾರಿಗಳಾದ ಧೃತರಾಷ್ಟ್ರನ ಪುತ್ರರು ಯಾವುದೇ ಶಸ್ತ್ರವನ್ನು ಧರಿಸದ, ಯಾವುದೇ ಪ್ರತಿರೋಧವನ್ನು ತೋರದ ನನ್ನನ್ನು ರಣರಂಗದಲ್ಲಿ ವಧಿಸಿದರೆ ನನಗದೇ ಕ್ಷೇಮವೆಂದು ನಾನು ಪರಿಗಣಿಸುತ್ತೇನೆ. ಶ್ಲೋಕ ನಲವತ್ತಾರು. ಸಂಜಯ ಉವಾಚ ಏವ ಮುಕ್ತ್ವಾರ್ಜುನಃ ಸಂಖ್ಯೆ ರಥೋಪಸ್ಥ ಉಪಾವಿಶತ್ ವಿಸೃಜ್ಯ ಶಶರಂ ಚಾಪಂ ಶೋಕ ಸಂವಿಘ್ನಮಾನಸಃ. ಸಂಜಯನು ಹೇಳಿದನು, ಹೀಗೆಂದು ಮಾತನಾಡಿದ ಅರ್ಜುನನು ತನ್ನ ಬಿಲ್ಲು ಬಾಣಗಳನ್ನು ಬದಿಗಿಟ್ಟು ದುಃಖಭರಿತ ಹೃದಯದೊಂದಿಗೆ ರಥದಲ್ಲಿ ಆಸೀನನಾದನು. ಅನುವೃತ್ತಿ. ಸನ್ನಿವೇಶಕ್ಕನುಗುಣವಾಗಿ ವಿವರಿಸುವುದಾದರೆ ಇಲ್ಲಿ ಅರ್ಜುನ ಅತ್ತ ದರಿ ಇತ್ತ ಪುಲಿ ಎಂಬಂತಹ ಸಂದಿಗ್ಧಕ್ಕೆ ಸಿಲುಕಿದ್ದಾನೆ. ಹಾಗಾಗಿ ಅರ್ಜುನ ಬುದ್ಧಿವಂತಿಕೆಯಿಂದ ಶ್ರೀಕೃಷ್ಣನ ಮಧ್ಯಸ್ಥಿಕೆಯನ್ನು ಯಾಚಿಸಿದ. ಶ್ರೀಕೃಷ್ಣನೇ ಪರಾತ್ಪರ, ಸತ್ಯ, ಜ್ಞಾನ ಮತ್ತು ಐಶ್ವರ್ಯಗಳಲ್ಲಿ ಪರಿಪೂರ್ಣ ಎಂದು ತಿಳಿದಿರುವ ಅರ್ಜುನ ಶ್ರೀಕೃಷ್ಣನನ್ನು ಹೃಷಿಕೇಶ ಅಂದರೆ ಸರ್ವೇಂದ್ರಿಗಳ ಒಡೆಯ, ಅಚ್ಯುತ ಅಂದರೆ ದೋಷಾತೀತ, ಕೇಶವ ಅಂದರೆ ಕೇಶಿ ರಾಕ್ಷಸನ ಸಂಹಾರಕ, ಗೋವಿಂದ ಅಂದರೆ ಇಂದ್ರಿಯಗಳನ್ನು ತೃಪ್ತಿಪಡಿಸುವವ, ಮಧುಸೂದನ ಅಂದರೆ ಮಧು ಎಂಬ ರಾಕ್ಷಸನ ಹಂತಕ, ಜನಾರ್ದನ ಅಂದರೆ ಎಲ್ಲ ಜೀವಾತ್ಮರ ಪರಿಪಾಲಿಕ, ಮಾಧವ ಭಾಗ್ಯದೇವತೆ ಲಕ್ಷ್ಮೀದೇವಿಯ ಪತಿ ಮತ್ತು ವಾರ್ಷ್ಣೇಯ ಅಂದರೆ ವೃಷ್ಣಿ ವಂಶದಲ್ಲಿ ಜನಿಸಿದವ ಎಂಬುದಾಗಿ ವಿವಿಧ ನಾಮಧೇಯಗಳಿಂದ ಸಂಬೋಧಿಸುತ್ತಾನೆ. ಅರ್ಜುನನು ತಾನಿದ್ದಂತಹ ಸಂಕಟಮಯ ಪರಿಸ್ಥಿತಿಯಲ್ಲಿ ಶ್ರೀಕೃಷ್ಣನ ಅನುಕಂಪಕ್ಕಾಗಿ ಮತ್ತು ಕೃಪೆಗಾಗಿ ಅವನನ್ನು ಬೇರೆ ಬೇರೆ ಅನ್ವರ್ಥಕ ನಾಮಗಳಿಂದ ಸಂಬೋಧಿಸುತ್ತಾ ಅವನಲ್ಲಿ ಮೊರೆಯಿಡುತ್ತಿದ್ದಾನೆ. ಶ್ರೀಕೃಷ್ಣನು ಮನಸ್ಸು ಮತ್ತು ಇಂದ್ರಿಯಗಳ ಒಡೆಯನಾದುದರಿಂದ ಅವನು ಹೃಷಿಕೇಶ ಎಂದು ತಿಳಿಯಲ್ಪಟ್ಟಿದ್ದಾನೆ. ಹಾಗಾಗಿ ಅವನು ಗೊಂದಲಕ್ಕಾಗಲಿ ದಿಗ್ಭ್ರಮೆಗಾಗಲಿ ಒಳಗಾಗುವುದಿಲ್ಲ. ಶ್ರೀಕೃಷ್ಣನು ಲೋಪದೋಷಗಳಿಲ್ಲದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಮರ್ಥನಾದುದರಿಂದ ಅಚ್ಯುತ ಎಂದು ತಿಳಿಯಲ್ಪಟ್ಟಿದ್ದಾನೆ. ಪ್ರಸಕ್ತ ಸನ್ನಿವೇಶದಲ್ಲಿ ತನ್ನ ಮನಸ್ಸು ಮತ್ತು ಇಂದ್ರಿಯಗಳಿಗುಂಟಾದ ಕ್ಷೋಭೆಯನ್ನು ನೀಗಿ ಸಾಂತ್ವನಗೈದು ತಾನು ನೆಚ್ಚಿಕೊಳ್ಳಬಹುದಂತಹ ಒಂದು ಸಲಹೆಯು ಶ್ರೀಕೃಷ್ಣನಿಂದ ತ್ವರಿತವಾಗಿ ಅರ್ಜುನನಿಗೆ ಅಗತ್ಯವಿತ್ತು. ಅಗ್ಗಳಿಕೆಯ ಮಿಥ್ಯಾಭಾವವನ್ನು ಪ್ರತಿನಿಧಿಸುವ ಕೇಶಿ ಎಂಬ ದುಷ್ಟ ರಾಕ್ಷಸನನ್ನು ಸಂಹರಿಸುವುದರಿಂದ ಶ್ರೀಕೃಷ್ಣನು ಕೇಶವ ಎಂದು ತಿಳಿಯಲ್ಪಟ್ಟಿದ್ದಾನೆ. ಶ್ರೀಕೃಷ್ಣನು ಈ ಭೂಮಿಯಲ್ಲಿ ಮೆರೆದ ತನ್ನ ಲೀಲೆಗಳಲ್ಲಿ ಹಲವು ರಾಕ್ಷಸರನ್ನು ಸಂಹರಿಸುವುದಾಗಿ ತಿಳಿದುಬರುತ್ತದೆ. ಆ ಪ್ರತಿಯೊಬ್ಬ ಅಸುರರು ಆಧ್ಯಾತ್ಮಿಕ ಬದುಕಿನ ಮುನ್ನಡೆಗೆ ಅಡಚಣೆಯಾಗುವಂತಹ ನಕಾರಾತ್ಮಕ ಗುಣಗಳಾದ ಹೆಸರು ಮತ್ತು ಖ್ಯಾತಿಯ ಬಯಕೆ, ಅಪ್ರಾಮಾಣಿಕತೆ, ಪ್ರತಿಷ್ಠೆ, ಕಪಟತನ, ಕೌ ಕ್ರೌರ್ಯ, ಮೂಢತನ, ಹಿಂಸೆ, ಕಾಮ, ಕ್ರೋಧ, ಲೋಭ, ಮಿಥ್ಯೋಪದೇಶಗಳು ಮತ್ತು ದುರಭ್ಯಾಸಗಳನ್ನು ಪ್ರತಿನಿಧಿಸುತ್ತಾರೆ. ಶ್ರೀಕೃಷ್ಣನ ಆಶ್ರಯವನ್ನು ಪಡೆಯುವುದರಿಂದ ಪ್ರಸಕ್ತ ಸನ್ನಿವೇಶದಲ್ಲಿ ತನಗೆ ಎದುರಾದಂತಹ ಎಲ್ಲ ತೊಡಕುಗಳು ನಿವಾರಣೆಯಾಗುವೆಂದು ಅರ್ಜುನನು ವಿಶ್ವಾಸ ಹೊಂದಿದ್ದಾನೆ. ಶ್ರೀಕೃಷ್ಣನನ್ನು ವೃಷ್ಣಿ ವಂಶದವನೆಂದು ಸಂಬೋಧಿಸುವ ಮೂಲಕ ಕುಲಧರ್ಮಗಳ ಪ್ರಾಧಾನ್ಯತೆಯನ್ನು ಅವನಿಗೆ ನೆನಪಿಸುತ್ತಾನೆ. ಅಂತಹ ಸಂಪ್ರದಾಯಗಳನ್ನು ನಾಶ ಮಾಡುವುದು ಅರ್ಜುನನಿಗೆ ಅತಿ ದೊಡ್ಡ ಇಕ್ಕಟ್ಟಿನ ಸಂಗತಿಯಾಗಿತ್ತು. ಓಂ ತತ್ಸದಿತಿ ಶ್ರೀ ಮಹಾಭಾರತೆ ಶತಸಹಸ್ರ್ಯಾಂ ಸಂಹಿತಾಯಾಂ ವೈಯಾಸಿಕ್ಯಾಂ ಭೀಷ್ಮಪರ್ವಾಣಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಸೈನ್ಯದರ್ಶನಂ ನಾಮ ಪ್ರಥಮೋಧ್ಯಾಯಃ.
ಇಲ್ಲಿಗೆ ಮಹರ್ಷಿ ವ್ಯಾಸರಿಂದ ಒಂದು ಲಕ್ಷ ಶ್ಲೋಕಗಳ ಮೂಲಕ ರಚಿತವಾದ ಶ್ರೀ ಮಹಾಭಾರತದ ಭೀಷ್ಮ ಪರ್ವದ ಭಾಗವಾದ ದಿವ್ಯ ಜ್ಞಾನವನ್ನು ಬೋಧಿಸುವ ಶ್ರೀಕೃಷ್ಣ ಮತ್ತು ಅರ್ಜುನರ ಮಧ್ಯೆ ನಡೆಯುವ ಸಂವಾದ ಯೋಗಶಾಸ್ತ್ರ ಎಂದು ಕರೆಯಲ್ಪಡುವ ಶ್ರೀಮದ್ ಭಗವದ್ಗೀತಾ ಉಪನಿಷತ್ತಿನ ಸೈನ್ಯ ದರ್ಶನ ಎಂಬ ಒಂದನೇ ಅಧ್ಯಾಯವು ಮುಕ್ತಾಯಗೊಳ್ಳುತ್ತದೆ. ಮುಂದಿನ ಭಾಗದಲ್ಲಿ ಅಧ್ಯಾಯ ಎರಡು ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.